ಇತ್ತೀಚೆಗೆ Chandigarh ಕಾರ್ಪೊರೇಷನ್ಗೆ ನಡೆದಂಥ ಚುನಾವಣೆಯಲ್ಲಿ ಈ BJPಗಳಿಂದ ಗದ್ದಲ ಆಗಿದ್ದಕ್ಕಾಗಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ ಮಾಡಿ ಆಮ್ ಆದ್ಮಿಯ ವ್ಯಕ್ತಿಯನ್ನು ಮೇಯರ್ ಮಾಡಿದ್ದನ್ನು ನಾವು ನೋಡಿದ್ವಿ. ಆ ಚಂಡೀಗಢದಲ್ಲಿ ಈಗ ಉಪಮೇಯರಾಗಿ, ಹಿರಿಯ ಉಪಮೇಯರಾಗಿ BJPಗರಾಗಿದ್ದು ನಾವಿಲ್ಲಿ ಗಮನಿಸಬೇಕಾಗ್ಯದ. ಹೆಂಗಾದ್ರಪ್ಪ ಇವರು ಅಂತ ನಾವು ನೀವು ಪ್ರಶ್ನೆ ಮಾಡಿದಾಗ ಸರಳದ 3 ಜನ ಆಮ್ ಆದ್ಮಿಯ ಪಕ್ಷದ ಜನ ಸದಸ್ಯರು ಅವರು ಏನಪ್ಪ ಅಂತ ಪಕ್ಷಾಂತರ ಆಗಿದ್ದರಿಂದಾಗಿ ಈಗ ಉಪಮೇಯರವರು ಈ BJPಗರಾಗಿದ್ದಾರೆ. BJPಗರಂತ ಕುಲ್ಜಿತ್ ಸಿಂಗ್ ಸಂಧೂರವರು 19 ಮತಗಳನ್ನು ಪಡೆದಿದ್ದಾರೆ. ಮತ್ತು ಅದೇ ಕಾಲಕ್ಕೆ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ ಹೊತ್ತು ನಿಂತಂಥವರು ಅವರು 16 ಮತಗಳನ್ನು ಪಡೆದ ಸೋತಿದ್ದಾರೆ. ಇದರ ಅರ್ಥ ಇಷ್ಟ, ಸಪೋಸ್ ಏನಾದರೂ ಈ ಹಿಂದೆ ಏನಾದರೂ ಹಸ್ತಕ್ಷೇಪ ಮಾಡದೆ ಹೋಗಿದ್ದರೆ ಸುಪ್ರೀಂ ಕೋರ್ಟು ಇದರ ಅಧ್ಯಕ್ಷರು ಅಥವಾ ಮೇಯರ್ ಅವರು ಈ ಒಂದು ಆಮ್ ಆದ್ಮಿಯವರು ಆಗ್ತಿರಲಿಲ್ಲ. ಅವರು ಯಾರು ಇರ್ತಿದ್ರಪ್ಪ ಅಂತಂದ್ರೆ ಈ BJPಗೆ ಇರ್ತಾಯಿದ್ರು. ಒಟ್ಟಿನಲ್ಲಿ ಈ ಘಟನೆ ಇದು ಒಂದು ರೀತಿಯಿಂದ ಇತಿಹಾಸದಲ್ಲಿ ಚಿತ್ರವಾದರೂ ವಿಚಿತ್ರವಾದರೂ ಒಂದು ಸತ್ಯ ಘಟನೆ ಅಂತೇಳಿ ನೆನಪಿಸ್ಬೇಕಾಗಿದೆ.